ಹೇಳಮ್ಮ. ಆಗಲ್ಲ ಆಗಲ್ಲಮ್ಮ, ಟ್ಯಾಬ್ಲೆಟ್ ಕೊಡೋದಲ್ಲ ಪ್ರಾಬ್ಲಮ್ಮು. ಅಲ್ಲಿಗೋದ್ರೆ ನಿಮ್ಮ ಅಣ್ಣ ಅತ್ತಿಗೆ ಏನಾದ್ರು ಒಂದು ಅಂದು ಕಳಿಸ್ತಾರೆ. ರಣುಗೆ ಹೋಗಿ ಕೊಟ್ಬರಕ್ಕೆ ಹೇಳು. ಇಲ್ಲಮ್ಮ, ನಂಗೆ ಶೋರೂಮ್ ಲೇಟ್ ಆಯಿತು, ಇಡು.
ಹೋದೇನೋ ಆಫೀಸ್ಗೆ?
ಹ್ಞೂ, ನಿಮ್ಮಪ್ಪ ಕಾರ್ ಕಳಿಸಿದ ನೋಡು. ಇವಾಗ ತಾನೇ ಬಸ್ ಸ್ಟಾಪಿಗೆ ಬರ್ತಾ ಇದ್ದೀನಿ. ಮಗನೇ, ನಾನು ರಾತ್ರಿನೇ ಹೋಗ್ತೀನಿ ಅಂದೆ, ನೀನೇ ಮಳೆ ಬರೋ ಥರ ಇದೆ ಅಂತ ನಾನು ಉಳಿಸ್ಕೊಂಡಿದ್ದು. ಇವಾಗ ನೋಡು, ನಾನು ಎರಡು ಬಸ್ ಚೇಂಜ್ ಮಾಡ್ಕೊಂಡು ಹೋಗಬೇಕು.
ಏ ನೀನೇನು ಬಿಡು, ಐದು ನಿಮಿಷದಲ್ಲಿ ಹೋಗ್ಬಿಡ್ತೀಯ.
ಹ್ಞೂ, ಐದು ನಿಮಿಷ ಸರಿ ಇಡು, ನನಗೆ ಆಫೀಸಿಗೆ ಲೇಟ್ ಆಯಿತು.
ಸಂಜು?
ಹಾಂ ನಿತ್ಯ, ಏನು ಚೆನ್ನಾಗಿದೆಯಾ?
ಹಾಂ ಸಂಜು, ಚೆನ್ನಾಗಿದ್ದೀನಿ. ನೀನು ಹೇಗಿದ್ದೀಯಾ?
ಹಾಂ, ಎಷ್ಟು ವರ್ಷ ಆಯಿತು ನಿನ್ನ ನೋಡಿ.
ಐದು ವರ್ಷ ಆಯಿತು ಅನ್ಸುತ್ತಲ್ವಾ?
ಇಲ್ಲ ನಿತ್ಯ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಲಾಸ್ಟ್ ಮೀಟ್ ಆಗಿದ್ದು, ಆರು ವರ್ಷ ಆಯಿತು ಆಗಲೇ.
ಹೌದಾ, ನಂಬೋಕೆ ಆಗ್ತಾ ಇಲ್ಲ. ನೀನೇನಿಲ್ಲಿ
ಆಫೀಸಿಗೆ ಹೋಗಬೇಕು, ಅದಕ್ಕೆ ಅಲ್ಲಿ ಬಸ್ಸಿಗೆ ವೇಟ್ ಮಾಡ್ತಾ ಇದ್ದೀನಿ.
ಡೈಲಿ ಇಲ್ಲಿಂದನೇ ಹೋಗ್ತೀಯಾ?
ಇಲ್ಲ, ನಮ್ಮನೆ ಭಗತ್ ಸಿಂಗ್ ನಗರದಲ್ಲಿರೋದಲ್ವಾ, ನಾನು ಅಲ್ಲಿಂದನೇ ಹೋಗ್ತೀನಿ. ಆದರೆ ನಿನ್ನೆ ಇಲ್ಲೇ ನನ್ನ ಫ್ರೆಂಡ್ ಮನೆ ಇದೆ, ಸಿದ್ದು ಅಂತ, ಅವ್ರ ಮನೇಲೇ ಉಳ್ಕೊಂಡಿದ್ದೆ, ಅದಕ್ಕೆ ಇಲ್ಲಿಂದ ಹೋಗ್ತಾ ಇದ್ದೀನಿ.
ಹೌದಾ, ನಾನು ಡೈಲಿ ಇಲ್ಲಿಂದನೇ ಓಡಾಡೋದು, ಅದಕ್ಕೆ ಕೇಳಿದೆ.
ಏನು ವರ್ಕ್ ಮಾಡ್ತಿದ್ಯಾ ನಿತ್ಯ?
ಹಾಂ ಸಂಜು, ಬೈಕ್ ಶೋರೂಮ್ನಲ್ಲಿ ರಿಸೆಪ್ಷನಿಸ್ಟ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ.
ನೀನು ಫಾರ್ಮಸಿಸ್ಟ್ ಆಗಬೇಕು ಅಂದ್ಕೊಂಡಿದ್ಯಲ್ಲ, ಏನಾಯಿತು?
ಆಗಲಿಲ್ಲ ಸಂಜು, ನೀನೇನು ಮಾಡ್ಕೊಂಡಿದ್ಯಾ?
ಡೈರಿ ಸರ್ಕಲ್ ಹತ್ರ ವಾಸುದೇವನ್ ಫೈನಾನ್ಸ್ ಕಂಪ್ನಿ ಇದೆಯಲ್ವಾ, ಅಲ್ಲಿ ಫಸ್ಟ್ ಡಿವಿಷನ್ ಅಸಿಸ್ಟೆಂಟ್ ಆಗಿದ್ದೀನಿ.
ಹಾಂ. ಓ, ಒಳ್ಳೆ ಕೆಲಸನೇ.
ಹಾಂ ನಿತ್ಯ, ಸಂಬಳ ಚೆನ್ನಾಗಿದೆ.
ಒಳ್ಳೇದಾಯಿತು ಬಿಡು. ಅಂದರೆ ನೀನಿವಾಗ ಅಷ್ಟು ದೂರ ಹೋಗ್ಬೇಕಾ?
ನಮ್ಮನೆಯಿಂದ ಆದರೆ ತುಂಬ ಹತ್ರನೇ, ಹದಿನೈದು ನಿಮಿಷದಲ್ಲಿ ಹೋಗ್ಬಿಡ್ಬೋದು. ಆದರೆ ಇಲ್ಲಿಂದ ಅಲ್ವಾ, ಅದಕ್ಕೆ ಎರಡು ಬಸ್ ಚೇಂಜ್ ಮಾಡ್ಕೊಂಡು ಹೋಗಬೇಕು. ತರ್ಟಿ ಸಿಕ್ಸ್ ಒಂದು, ಒನ್ not one ಒಂದು.
ಹೋ, ನಾನು ಟ್ವೆಂಟಿ ಟು, ಇನ್ನೇನು ಬಂದ್ಬಿಡುತ್ತೆ.
ಹಾಂ,
ಸರಿ ಸಂಜು, ತುಂಬ ಖುಷಿ ಆಯಿತು ನೀನು ಸಿಕ್ಕಿದ್ದು.
ನನಗೂ ಅಷ್ಟೇ ನಿತ್ಯ.
ನನ್ನ ಬಸ್ ಬಂತು.
ನಿತ್ಯ, ಯಾಕೋ ಗೊತ್ತಿಲ್ಲ, ಆರು ವರ್ಷ ಆದಮೇಲೆ ನೀನು ಸಿಕ್ಕಿದ್ಯಾ. ನಿನ್ನ ಜೊತೆ ಇನ್ನೂ ತುಂಬ ಮಾತಾಡಬೇಕು ಅಂತ ಅನಿಸ್ತಾ ಇದೆ ನಿತ್ಯ.
ಈ ಆರು ವರ್ಷ ಪೂರ್ತಿ ಬರೀ ಕಲ್ಪನೆಯಲ್ಲಿ ನಿನ್ನ ನೋಡಿದ್ದೀನಿ. ನಿನಗೆ ಫೋನ್ ಮಾಡಬೇಕು, ಮೆಸೇಜ್ ಮಾಡಬೇಕು ಅಂತ ತುಂಬ ಸರಿ ಅಂದ್ಕೊಂಡಿದ್ದೀನಿ, ಬಟ್ ಮಾಡಿರಲಿಲ್ಲ. ಆದರೆ ಇವತ್ತು ನೀನೇ ನನ್ನ ಜೊತೆ ಕೂತಿದ್ದೀಯ. ನನಗೆ ಈ ಮೂಮೆಂಟ್ ತುಂಬ ಕಾಸ್ಟ್ಲಿ ಅಂತ ಅನಿಸ್ತಾ ಇದೆ ನಿತ್ಯ.
ಅಮ್ಮ ಹೇಗಿದ್ದಾರೆ ಸಂಜು?
ಚೆನ್ನಾಗಿದ್ದಾರೆ. ನಿಮ್ಮ ಮನೇಲಿ ನಿಮ್ಮಮ್ಮ, ರಣು ಎಲ್ಲ ಹೇಗಿದ್ದಾರೆ?
ಚೆನ್ನಾಗಿದ್ದಾರೆ. ರಣುದು ಮದುವೆ ಆಯಿತು.
ಮತ್ ಮದುವೆ ಆಯಿತಾ? ನನಗೆ ಕರೆದೇ ಇಲ್ಲ.
ಕಾಲೇಜ್ ಗ್ರೂಪಲ್ಲಿ ಹಾಕಿದ್ನಲ್ಲ.
ನಾನು ಆ ಗ್ರೂಪಿಂದ ಎಕ್ಸಿಟ್ ಆಗಿ ಐದು ವರ್ಷ ಆಯಿತು.
ಅಯ್ಯೋ, ಯಮ್ಮ ಫೋನ್ ಮಾಡಿದ್ಲು.
ಯಾರು?
ನಮ್ಮ ಶೋರೂಮ್ ಓನರ್. ಹಲೋ
ಯಾಕಮ್ಮ ಇನ್ನೂ ಬಂದಿಲ್ಲ?
ಮೇಡಮ್, ಇವತ್ತು ಬಸ್ನಿಂದ ಇಳಿಯುವಾಗ ಮೆಟ್ಲತ್ರ ಕಾಲು ಸ್ವಲ್ಪ ಉಳುಕ್ಬಿಡ್ತು ಮೇಡಮ್. ಊರೋಕ್ಕೂ ಆಗ್ತಾ ಇಲ್ಲ, ಅದಕ್ಕೆ ಹಾಸ್ಪಿಟ್ಲಿಗೆ ಬಂದಿದ್ದೀನಿ. ಒಂದು ಪೇನ್ ಕಿಲ್ಲರ್ ಇಂಜೆಕ್ಷನ್ ಮಾಡಿಸ್ಕೊಂಡು ಮಧ್ಯಾಹ್ನದ ಮೇಲೆ ಬಂದ್ಬಿಡ್ತೀನಿ ಮೇಡಮ್.
ನಿಂದ್ ಯಾವಾಗ್ಲೂ ಇದಾಯ್ತಲ್ಲಮ್ಮ, ಮೊದ್ಲೇ ಹೇಳಕ್ಕಾಗಲ್ವಾ?
ಅಯ್ಯೋ, ಬೀಳೋದನ್ನ ಹೇಗೆ ಮೊದಲೇ ಹೇಳೋಕ್ಕಾಗುತ್ತೆ ಮೇಡಮ್?
ಸರಿ, ಮಧ್ಯಾಹ್ನ ಬಾ, ಮಿಸ್ ಮಾಡ್ಬೇಡ.
ಸರಿ ಮೇಡಮ್.
ಎಷ್ಟು ಚೆನ್ನಾಗಿ ಸುಳ್ಳು ಹೇಳ್ತೀಯ.
ಇಲ್ಲ ಅಂದರೆ ಆ ಅಮ್ಮ ಬಿಡೋದೇ ಇಲ್ಲ.
ಚೆನ್ನಾಗಿದೆಯಾ ಕೆಲಸ?
ನರ್ಕ ಸಂಜು, ಕೊಡೋ ಹತ್ತು ಸಾವಿರ ರೂಪಾಯಿಗೆ ತುಂಬ ಟಾರ್ಚರ್ ಕೊಡ್ತಾರೆ, ರಜಾನೇ ಕೊಡೋದಿಲ್ಲ. ರಾತ್ರಿ ಎಂಟು ಗಂಟೆವರೆಗೂ ಸಾಯೋ ಥರ ಕೆಲಸ ಮಾಡಿದರೂ ಏನಾದರೂ ಒಂದು ತಪ್ಪು ಕಂಡಿಡಿದು ಬೈತಾನೆ ಇರ್ತಾರೆ.
ಮತ್ತು ಬೇರೆ ಯಾವುದಾದ್ರೂ ಕೆಲಸ ನೋಡ್ಕೊಳತ್ತಾನೆ?
ಆಲ್ರೆಡಿ ಮೂರು ಕಂಪ್ನಿಗಳಲ್ಲಿ ವರ್ಕ್ ಮಾಡಿನೇ ಈ ಶೋರೂಮ್ಗೆ ಬಂದಿರೋದು. ಎಲ್ಲ ಕಡೆ ಇದೆ ಹಣೆ ಬರ. ಈ ಶೋರೂಮ್ ಮನೆಗೆ ತುಂಬ ಹತ್ರ ಇದೆ, ಅದೊಂದೇ ಕಾರಣಕ್ಕೆ ಇನ್ನೂ ಹೋಗ್ತಾ ಇದ್ದೀನಿ. ಆದರೂ ನನಗೆ ಈ ಜೀವನನೇ ತುಂಬ ಬೇಜಾರಾಗೋಗ್ಬಿಟ್ಟಿದೆ ಸಂಜು. ನಾನು ಅಂದ್ಕೊಂಡಂಗೆ ಫಾರ್ಮಸಿಸ್ಟ್ ಅಂತೂ ಆಗೋಕ್ಕಾಗಲಿಲ್ಲ. ಅದಕ್ಕೆ ನಾನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋ ಒಬ್ಬನ ಮದುವೆ ಆಗಿ ಅಮೃತವರ್ಷಿಣಿ ಫಿಲಮ್ನಲ್ಲಿ ಸುಹಾಸಿನಿ ಮೇಡಮ್ ಹೇಗೆ ಗಂಡನ ಜೊತೆ ಮನೇಲಿ ಅವರೊಬ್ಬರೇ ಇರ್ತಾರೋ ಹಾಗೆ ಯಾರ ತಂಟೆಗೂ ಹೋಗ್ದೇನೆ ನಾನಾಯಿತು ನನ್ನ ಗಂಡ ಆಯಿತು ಅಂತ ಸುಮ್ಮನೆ ದುಡ್ಬೇಕು ಅಂತ ಒಂದು ಲಾಸ್ಟ್ ಕನಸು ಕಟ್ಕೊಂಡಿದ್ದೀನಿ.
ನಿತ್ಯ, ನಿನಗಿನ್ನೂ ಮದುವೆ ಆಗಿಲ್ವಾ? ಹಲೋ
ಏನ್ರಿ ಸಂಜೀವ್, ಲೇಟ್ ಆಯ್ತಲ್ವಾ?
ಸರ್, ಇವತ್ತು ಬಸ್ಸಿಂದ ಎಳೆಯುವಾಗ ಕಾಲು ಉಳುಕ್ಬಿಡ್ತು.
Oh oh my god,
ನಡೆಯೋಕ್ಕೂ ತುಂಬ ಕಷ್ಟ ಆಗ್ತಾಯಿತ್ತು ಸರ್. ಅದಕ್ಕೆ ನಾನು ಹಾಸ್ಪಿಟ್ಲಿಗೆ ಬಂದು ತೋರಿಸಿದೆ. ಅವರು ಎಕ್ಸ್ರೇ ಮಾಡಬೇಕು ಅಂತ ಹೇಳಿದ್ದಾರೆ. ಟ್ರೀಟ್ಮೆಂಟ್ ಎಲ್ಲ ತೊಗೊಂಡು ನೋವು ಕಡಿಮೆ ಆದರೆ ಮಧ್ಯಾಹ್ನ ಆಫೀಸಿಗೆ ಬಂದುಬಿಡ್ತೀನಿ sir.
no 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 problem. ನೀವು ಹುಷಾರಾದ್ಮೇಲೆ ಬನ್ನಿ.
Thank you sir, thank you so much.
ಹುಷಾರು ಕಣ್ರಿ, ಸ್ವಲ್ಪ ನೋಡ್ಕೊಂಡು ನಡೀರಿ.
Sorry sir, ಗೊತ್ತಾಗಲಿಲ್ಲ.
Okay, get well soon.
Thank you sir. ಹ್ಞೂ, ಹೇಳು ನಿತ್ಯ, ನಿನಗಿನ್ನೂ ಮದುವೆ ಆಗಿಲ್ವಾ?
ಆಗಿದ್ರೆ ಕರಿತಾ ಇರ್ಲಿಲ್ವಾ ನಿನ್ನ?
ಯಾಕೆ ನಿತ್ಯ, ನಾನೀಗಾಗಲೇ ನಿನ್ನ ಮದುವೆ ಆಗಿದ್ದೆ ಅಂತ ಅಂದ್ಕೊಂಡಿದ್ದೆ.
ಮದುವೆ ಅಂದ್ರೇ ವಾಕ್ರಿಕೆ ಬರೋಷ್ಟು ಅಸಹ್ಯ ಆಗೋಗ್ಬಿಟ್ಟಿದೆ ಸಂಜು.
ಯಾಕೆ, ಅಂಥದ್ದೇನಾಯಿತು?
ನಮ್ಮ ಮನೆಯವ್ರು ನೋಡೋ ಯಾವ ಹುಡುಗನೂ ನನಗಿಷ್ಟ ಆಗಲಿಲ್ಲ. ಬಲವಂತ ಮಾಡಿ ಯಾರನ್ನೋ ಒಪ್ಕೊಳ್ಳೋಕೆ ನನಗೆ ಹಿಂಸೆ ಮಾಡಿದರು. ಯಾರೋ ದೊಡ್ಡ ಆಸ್ತಿವಂತ ಅಂತೆ, ಅವನಿಗೆ ಈಗಾಗಲೇ ಮದುವೆ ಆಗಿ ಹೆಂಡ್ತಿ ತೀರ್ಕೊಂಡಿದ್ದಾಳಂತೆ, ಅವನನ್ನು ಮದುವೆ ಮಾಡ್ಕೊಳ್ಬೇಕಂತೆ.
ಇನ್ನೊಬ್ಬ ಬರ್ತಾನೆ, ಮದುವೆ ಆದಮೇಲೆ ಒಬ್ಬರು ಸಂಪಾದನೆಯಲ್ಲಿ ಬದುಕೋದು ಕಷ್ಟ, ನೀನು ಕೆಲ್ಸಕ್ಕೆ ಹೋಗ್ಬೇಕು ಅಂತ ಆರ್ಡರ್ ಮಾಡ್ತಾನೆ. ಮದುವೆ ಆದಮೇಲೂ ಕಷ್ಟಪಡೋ ಹಾಗಿದ್ರೆ ಮದುವೆ ಯಾಕಾಗಬೇಕು, ನಾನು ಈಗಾಗಲೇ ದುಡಿತಾ ಇದ್ದೀನಿ, ಹೀಗೆ ಇದ್ಬಿಡ್ತೀನಿ. ಮತ್ತೊಬ್ಬ ಬರ್ತಾನೆ, ನಮ್ಮದು ಹದಿನೇಳು ಜನರ ಜಾಯಿಂಟ್ ಫ್ಯಾಮಿಲಿ, ಎಲ್ಲರೂ ತುಂಬ ರಫು, ನೀನು ಅವರೆಲ್ಲರ ಕೆಲಸನೂ ಮಾಡಬೇಕು, ಅವ್ರೇನೇ ಅಂದರೂ ಸುಧಾರಿಸ್ಕೊಂಡು ಹೋಗ್ತೀನಿ ಅಂತ ಅನ್ನೋದಾದರೆ ಮಾತ್ರ ನಿನ್ನ ಮದುವೆ ಆಗ್ತೀನಿ ಅಂತ ಕಂಡೀಷನ್ ಆಗ್ತಾನೆ. ಇನ್ನೊಬ್ಬ ಒಂದು ವೇಳೆ ನನಗೇನಾದ್ರು ಮಕ್ಕಳಾಗಲಿಲ್ಲ ಅಂದರೆ ಇನ್ನೊಂದು ಮದುವೆ ಮಾಡ್ಕೊಳ್ಳೋಕೆ ಪರ್ಮಿಷನ್ ಕೊಡಬೇಕು ಅಂತ ಅಂತಾನೆ. ಅದಕ್ಕೆ ನನ್ನ ತಮ್ಮನ ಹೆಂಡ್ತಿ ಏನಂದ್ಲು ಗೊತ್ತಾ, ನನಗೆ ಮಕ್ಕಳಾಗುತ್ತೋ ಇಲ್ವೋ ಅಂತ ಮೊದಲೇ ಚೆಕ್ ಮಾಡಿಸಿ ಮದುವೆ ಆಗು ಅಂತ ಅಂತಾಳೆ. ಇದೇ ಥರ ಕಂಡೀಷನ್ಗಳನ್ನು ಹಾಕೋ ಎಂಟು ಜನರನ್ನು ತೋರಿಸಿ ನನ್ನ ಮದುವೆ ಆಗುವಂತ ಬಲವಂತ ಮಾಡಿರೋದು ಸಂಜು. ನಮ್ಮಮ್ಮ ಅಂತಾಳೆ, ನೀನು ಹಿಂಗೆ ಎಲ್ರೂ ಬೇಡ ಅನ್ಕೊತ ಹೋದರೆ ನಿನ್ನ ಯಾರೂ ಮೂಸಲ್ಲ ಅಂತ. ನಮ್ಮ ತಮ್ಮ ಮತ್ತು ಅವನ ಹೆಂಡ್ತಿ ಅಂತರೂ ನನ್ನ ಮನೆಯಿಂದ ಯಾವಾಗ ತೊಲಗ್ತೀನ ಅಂತ ಕಾಯ್ತಾ ಇದ್ದಾರೆ. ಅಮ್ಮ ಎಲ್ಲಿ?
ಮಾವನ ಮನೆಗೆ ಹೋಗಿದ್ದಾರೆ.
ನನ್ನ ಬಟ್ಟೆಗಳನ್ನೆಲ್ಲ ಯಾಕೆ ಬೀರಿಂದ ಆಚೆ ತೆಗ್ದಿದ್ದೀರಾ?
ಬೀರ್ನಲ್ಲಿ ನಮ್ಮ ಬಟ್ಟೆ ಇಡೋದಕ್ಕೆ ಜಾಗ ಇಲ್ಲ.
ನಮ್ಮ ಬಟ್ಟೆಗಳಂದರೆ?
ನಂದು, ನನ್ನ ಗಂಡಂದು, ನಮ್ಮತ್ತೆದು, ಮತ್ತ್ಯಾರ್ದು?
ಹಾಗಾದರೆ ನಾನು ಈ ಮನೆಯವಳಲ್ವಾ?
ಅಯ್ಯೋ, ನೀವೇನಿಲ್ಲೇ ಇರ್ತೀರಾ? ಮದುವೆ ಆಗಿ ಇವತ್ತಲ್ಲ ನಾಳೆ ಬೇರೆ ಮನೆಗೆ ಹೋಗ್ತೀರಾ ತಾನೆ? ಅಲ್ಲೇ ಯಾವುದಾದ್ರೂ ಶೆಲ್ಫಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಮಾಡಿ ಮೇಲೆ ನಿನ್ನ ತವ್ರ ಮನೆಯಿಂದ ತಂದಿರೋ ಬೀರಿದೆಯಲ್ಲ, ಅದು ಖಾಲಿ ಇಲ್ವಾ?
ಇಲ್ಲ, ಅದನ್ನು ಫುಲ್ ಆಗಿದೆ.
ಅಂಥದ್ದೇನಿಟ್ಟಿದ್ಯಾ ಅದರಲ್ಲಿ?
ಅದೆಲ್ಲ ನಮ್ಮ ಸಂಸಾರಸ್ತ್ರ ವಸ್ತುಗಳು. ನಿಮ್ಮಂಥ ಮದುವೆ ಆಗದೆ ಇರೋರಿಗೆಲ್ಲ ಅರ್ಥ ಆಗಲ್ಲ.
ರಣು ನೋಡು, ನಿನ್ನ ಹೆಂಡ್ತಿ ಹೇಗೆ ಮಾತಾಡ್ತಾ ಇದ್ದಾಳೆ.
ಅಕ್ಕ ಸಾಕಕ್ಕ, ಬೆಳಗ್ಗೆ ಆದರೆ ಅಮ್ಮನ ಜೊತೆ, ಸಾಯಂಕಾಲ ಆದರೆ ನನ್ನ ಹೆಂಡತಿ ಜೊತೆ ಜಗಳ ಮಾಡ್ತಾನೆ ಇರ್ತೀಯ. ನಿನಗೆ ಇದನ್ನು ಬಿಟ್ಟು ಸಮಾಧಾನವಾಗಿರಕ್ಕೆ ಬರದೇ ಇಲ್ವಾ?
ನಾನು ಜಗಳ ಮಾಡಿದ್ನಾ? ನಾನಲ್ಲ ಕಣೋ, ನಿನ್ನ ಹೆಂಡ್ತಿನೇ ಏನೋನೋ ಮಾತಾಡ್ತಾ ಇರೋದು.
ಅದಕ್ಕೆ ದಿನ ಈ ರೀತಿ ಏನಾದರೂ ಆಗಿ ನಮ್ಮ ನೆಮ್ಮದಿ ಹಾಳಾಗ್ತಾನೆ ಇರುತ್ತೆ. ಅದಕ್ಕೆ ನಾವು ತೋಸಿರೋರಲ್ಲಿ ಯಾವನಾದರೂ ಒಬ್ಬನ ಒಪ್ಕೊಂಡು ಹೋಗು ಅಂತ ಹೇಳ್ತಾ ಇರೋದು. ಸುಮ್ಮನೆ ನಮಗೆ ಯಾಕೆ ಭಾರ ಆಗಬೇಕು?
ಏನು, ನಾನು ನಿಮಗೆ ಭಾರ ಆಗಿದ್ದೀನಾ? ಯಾವ ಬಾಯಲ್ಲಿ ಹೇಳ್ತಾ ಇದೀವಿ ಈ ಮಾತನ್ನ? ಭಾರ ಆಗೋಕ್ಕೆ ನಾನು ನೀನು ದುಡ್ದಿರೋ ದುಡ್ಡಲ್ಲಿ ತಿಂತಾ ಇಲ್ಲ, ನಾನು ದುಡ್ದಿರೋ ದುಡ್ಡಲ್ಲೇ ಪ್ರತಿ ತಿಂಗಳು ಮನೆಗೆ ರೇಷನ್ ತರ್ತಾ ಇರೋದು. ನನಗೆ ಬರೋ ಹತ್ತು ಸಾವಿರ ರೂಪಾಯಿಲಿ ಎಂಟು ಸಾವಿರ ರೂಪಾಯಿನ ನಾನು ನಿಮಗೆ ಕೊಡ್ತಾ ಇದ್ದೀನಿ. ನೀನು, ನಿನ್ನ ಹೆಂಡ್ತಿ, ಅಮ್ಮ ಎಲ್ಲರೂ ಹೀಗೆ ಮಾತಾಡ್ತಾ ಇದ್ದೀರಾ. ಮುಂದಿನ ತಿಂಗಳು ಯಾವ್ದಾದ್ರು ಪಿ ಜಿಗೋ ಇಲ್ಲ ಲೇಡೀಸ್ ಹಾಸ್ಟ್ಲಿಗೋ ಹೋಗ್ಬಿಡ್ತೀನಿ.
ಹೋಗೋರು ನಮಗೆ ಹೇಳ್ದೆ ಕೇಳ್ದೆ ಹೋಗ್ಬಿಡ್ತಾರೆ. ಹೋಗ್ತೀನಿ ಹೋಗ್ತೀನಿ ಅನ್ಕೊಂಡು ಇಲ್ಲೇ ಕೂರಲ್ಲ.
ನನಗಂತೂ ಅವತ್ತೋಗಿ ಜೀವನೇ ಕಳ್ಕೊಂಬಿಡೋಣ ಅನ್ಸ್ಬಿಟ್ಟಿತ್ತು. ಇದೇ ಥರ ಮನೇಲಿ ದಿನಾ ಹಿಂಸೆ. ನಾನು ಸುಮ್ಮನಿದ್ರು ಅವ್ರು ಸುಮ್ಮನಿರಲ್ಲ, ಯಾವ್ದಾದ್ರು ಒಂದು ವಿಷಯಕ್ಕೆ ನೋವು ಮಾಡ್ತಾನೆ ಇರ್ತಾರೆ. ಇದು ಸಾಲದು ಅಂತ ಊರು ತುಂಬ ಹಿಂಗೆ ಎಲ್ಲ ಹೇಳ್ಕೊತ ಬರ್ತಿದ್ದಾರೆ. ಹೊರಗಡೆ ಹೋದರೆ ಜನ ನನ್ನ ಎಷ್ಟು ಕೀಳಾಗಿ ನೋಡ್ತಾರೆ ಗೊತ್ತಾ ಸಂಜು? ನಿನಗೆ ಆಫೀಸಿಗೆ ಲೇಟ್ ಆಗಿದೆ ಅನ್ನೋ ಕಾರಣಕ್ಕೆ ಯಾವ್ದಾವ್ದೋ ಸಿಕ್ ಸಿಕ್ ಬಸ್ನ ಹತ್ಕೊಂಡು ಹೋಗ್ತೀಯಾ? ಇಲ್ಲ ತಾನೇ? ನೀನು ಹೋಗ್ಬೇಕಾಗಿರೋ ಬಸ್ ಬರೋವರೆಗೂ ಕಾದಿದ್ದು ಹತ್ಕೊಂಡು ಹೋಗ್ತೀಯಾ ತಾನೇ? ಮದ್ವೆನೂ ಹಾಗೆ, ಲೇಟ್ ಆಗಿದೆ ಅನ್ನೋ ಕಾರಣಕ್ಕೆ ಯಾರ್ಯಾರನ್ನೋ ಮದುವೆ ಆಗೋಕ್ಕಾಗಲ್ಲ. ನಮ್ಮ ಮನ್ಸಿಗೆ ಇಷ್ಟ ಬಂದವ್ರನ್ನೇ ಮದುವೆ ಆಗಬೇಕು. ನನಗೂ ಭಾವನೆಗಳಿರೋದಿಲ್ವಾ ಸಂಜು? ನಂಗೆ ಕೋಟ್ಯಾಧೀಶ್ವರ ಬೇಡ, ಆಸ್ತಿವಂತ ಬೇಡ, ಸುರಸುಂದರಾಂಗ ಬೇಡ. ಅವನು ಗಾರೆ ಕೆಲಸ ಮಾಡಿದ್ರೂ ಸರಿ, ಅವನು ತೋರಿಸೋ ಪ್ರೀತಿ ಕಾಳಜಿ ಮುಂದೆ ನನಗೆ ಬೇರೆ ಏನು ಬೇಡ ಅನ್ಸ್ಬೇಕು. ಇಷ್ಟೇ ಸಂಜು ನಾ ಕೇಳ್ತಾ ಇರೋದು. ಹೇಳು ಸಂಜು, ನಾನು ಹೇಳ್ತಾ ಇರೋದ್ರಲ್ಲಿ ಏನಾದ್ರು ತಪ್ಪಿದೆನಾ?
ನೀನು ಯಾಕೆ ನನ್ನ ಬೇಡ ಅಂದೆ ಹೇಳು? ನೀನು ಯಾಕೆ ನನ್ನ ರಿಜೆಕ್ಟ್ ಮಾಡಿದೆ?
ಕಾಫಿ ಕುಡಿಯೋಣವಾ?
ಹ್ಞೂ, ನೀನು ಕಾಫಿ ಕುಡಿತಾ ಇರಲಿಲ್ವಲ್ಲ, ನಿನಗೆ ಕಾಫಿ ಅಂದರೆ ಇಷ್ಟ ಆಗ್ತಿರ್ಲಿಲ್ಲ, ಟೀ ತಾನೇ ನಿನಗಿಷ್ಟ.
ಸರಿ, ಟೀನೇ ಕುಡಿಯೋಣ ಬಾ.
ಇಷ್ಟೊತ್ತಲ್ಲಿ ಟೀ ಏನು ಕುಡಿಯೋದು? ತಣ್ಣಗೆ ಫ್ರೂಟ್ ಜ್ಯೂಸ್ ಕುಡಿಯೋಣ ನಡಿ. ಅಣ್ಣ, ಎರಡು ಪೈನಾಪಲ್ ಜ್ಯೂಸು, ಸ್ವಲ್ಪ ಸಕ್ಕರೆ ಕಡಿಮೆ ಹಾಕಿ. ಹ್ಞೂ, ನೀನು ನೋಡಿದ್ರೇ ಗೊತ್ತಾಗ್ತಾ ಇದೆ ನೀನು ನೆಮ್ಮದಿಯಾಗಿ ನಿದ್ದೆ ಮಾಡಿ ತುಂಬ ದಿನ ಆಯಿತು ಅಂತ. ಪೈನಾಪಲ್ ಜ್ಯೂಸ್ ಕುಡಿದ್ರೆ ಸ್ಲೀಪ್ಲೆಸ್ನೆಸ್ ಕಡಿಮೆ ಆಗುತ್ತಂತೆ. ನಾನು ಆಗಲೇ ಕೇಳಿದ ಪ್ರಶ್ನೆಗೆ ಉತ್ತರನೇ ಕೊಡಲಿಲ್ಲ ನಿತ್ಯ. ನಾನು ನಿನ್ನ ಎಷ್ಟು ಪ್ರೀತಿಸ್ತಾ ಇದ್ದೆ ಗೊತ್ತಾ ನಿತ್ಯ? ಅದು ನಿನ್ನೆ ಮೊನ್ನೆಯಿಂದ ಅಲ್ಲ, ಬುದ್ಧಿ ಬರೋದಕ್ಕಿಂತ ಮುಂಚೆಯಿಂದ. ನನ್ನ ಲೈಫಲ್ಲಿ ನೀನೊಂದು ಸುಂದರವಾಗಿರೋ ಕಾವ್ಯಮಯ ಅಧ್ಯಾಯ. ನಾನು ನೀನು ಪ್ಲೇಗ್ರೂಪಿಂದ ಜೊತೆಲೇ ಬೆಳೆದಿದ್ದು. ನಿನಗೆ ನೆನಪಿದೆಯಾ ನಿತ್ಯ, ನಾವಿಬ್ಬರು ಒಂದನೇ ಕ್ಲಾಸ್ ಓದುವಾಗ ನಿಮ್ಮನೆ ಟೆರೆಸ್ ಮೇಲೆ ನಮ್ಮ ಅಕ್ಕ ಮತ್ತು ನಮ್ಮ ಅಕ್ಕನ ಫ್ರೆಂಡ್ಸ್ ಎಲ್ಲ ಸೇರಿ ನನಗೂ ನಿನಗೂ ಮದುವೆ ಮಾಡಿಸೋ ಆಟ ಆಡಿದ್ರು. ಅವತ್ತೇ ನಿತ್ಯ ಫಸ್ಟ್ ಟೈಮ್ ನಿನ್ನ ಮೇಲೆ ಪ್ರೀತಿ ಶುರುವಾಗಿದ್ದು. ಅಲ್ಲಿಂದ ಪ್ರತಿದಿನ ಇಬ್ಬರು ಒಟ್ಟಿಗೆ ಸ್ಕೂಲಿಗೆ ಹೋಗ್ತಾ ಇದ್ವಿ, ಒಟ್ಟಿಗೆ ಬರ್ತಾ ಇದ್ವಿ. ನಾನು ಕ್ಲಾಸ್ಗೆ ಲೀಡರ್ ಆಗಿದ್ದೆ. ನಾನು ಕ್ಲಾಸ್ನಲ್ಲಿ ಗಲಾಟೆ ಮಾಡಿದವ್ರು ಎಲ್ಲರ ಹೆಸರು ಬರಿತಾ ಇದ್ದೆ, ಆದರೆ ನಿನ್ನ ಹೆಸರು ಬರಿತಾ ಇರಲಿಲ್ಲ. ಯಾಕೆಂದರೆ ನಿನಗೆ ಯಾರಾದರೂ ಮೇಷ್ಟ್ರು ಹೊಡೆದ್ರೆ ನನಗೆ ಕೋಪ ಬರ್ತಾಯಿತ್ತು. ನಿನ್ನ ಜೊತೆ ಬೇರೆ ಯಾರಾದರೂ ಹುಡುಗರು ಮಾತಾಡಿದರೆ ನನಗೆ ಹೊಟ್ಟೆ ಉರಿತಾ ಇತ್ತು. ನಾನು ಕ್ಲಾಸಲ್ಲಿ ಪ್ರತಿ ಕ್ಷಣ ನಿನ್ನೆ ನೋಡ್ತಾ ಇದ್ದೆ. ನಿನಗೆ ಗೊತ್ತಾಗದೆ ನಿನ್ನ ಮನೆಗೆ ಹೋಗುವಾಗ ನಿನ್ನ ಫಾಲೋ ಮಾಡ್ತಾ ಇದ್ದೆ. ಒಂದಿನ ನಮ್ಮಕ್ಕ ದೊಡ್ಡೋಳಾಗಿದ್ದಾಗ ಅವಳಿಗೆ ಫಂಕ್ಷನ್ ಮಾಡಿದ್ವಲ್ಲ, ಆ ಫಂಕ್ಷನಿಗೆ ನೀನು, ನಿಮ್ಮಮ್ಮ, ನಿಮ್ಮ ತಮ್ಮ ಮೂರೂ ಜನ ಬಂದಿದ್ರಿ. ಅವಾಗ ನೀನು ಬರ್ತೀಯಾ, ನಿನ್ನ ಮುಂದೆ ಚೆನ್ನಾಗಿ ಕಾಣಿಸ್ಬೇಕು ಅಂತಾನೆ ನಾನು ಹಠ ಮಾಡಿ ನಮ್ಮಮ್ಮನ ಹತ್ರ ಮುಂಗಾರು ಮಳೆ ಗಣೇಶ್ ಪ್ಯಾಂಟ್ ಕೊಡಿಸ್ಕೊಂಡಿದ್ದೆ.
ಅದಾದಮೇಲೆ ಏಳನೇ ಕ್ಲಾಸ್ಗೆ ನಯನ ಮಿಸ್ ಇನ್ ಟ್ಯೂಷನ್ಗೆ ನೀನು ಸೇರಿದೆ ಅಂತ ನಾನು ಕೂಡ ಸೇರಿಕೊಂಡೆ. ಟೆಂತ್ ಓದುವಾಗ ಡಿಸ್ಟ್ರಿಕ್ಟ್ ಲೆವೆಲ್ ಪ್ರಬಂಧ ಸ್ಪರ್ಧೆಗೆ ನಾನು ಸೆಲೆಕ್ಟ್ ಆಗಿದ್ದೆ. ಆವಾಗ ಶ್ರೀನಿವಾಸ್ ಸರು ನನ್ನ ಲೈಬ್ರರಿಲಿ ಕೂರಿಸಿ ಓದ್ಕೊ ಅಂತ ಹೇಳಿ ಹೋಗ್ಬಿಡ್ತಾಯಿದ್ರು. ಆವಾಗ ಸರ್ ನನಗೆ ಇಲ್ಲಿ ಒಬ್ಬನಿಗೆ ಭಯ ಆಗುತ್ತೆ, ನಿತ್ಯಾನೂ ಕರ್ಕೊಂಡು ಬರ್ತೀನಿ ಅಂತ ಓಡ್ ಹೋಗಿ ನಿನ್ನ ಕರ್ಕೊಂಡು ಬರ್ತಾ ಇದ್ದೆ. ಏ ನಿನಗೆ ಹುಡುಗರು ಫ್ರೆಂಡ್ಸ್ ಯಾರೂ ಇಲ್ಲೇನೋ ಅಂತ ನಾಗಮ್ಮ ಮಿಸ್ ಕೇಳಿದಾಗ, ಇಲ್ಲ ಮಿಸ್, ನಮ್ಮ ಕ್ಲಾಸಲ್ಲಿ ನಿತ್ಯ ಅಷ್ಟು ಚೆನ್ನಾಗೋದೋ ಹುಡುಗರು ಯಾರೂ ಇಲ್ಲ ಅಂತ ನಾನು ಹೇಳ್ತಾ ಇದ್ದೆ. ಈ ಥರ ಒಂದೆರಡಲ್ಲ ನಿತ್ಯ, ಸಾಲು ಸಾಲು ಮೆಮೊರಿಗಳು ನನ್ನ ಹತ್ರ ಇದ್ದಾವೆ, ತಗೋ. ಆಮೇಲೆ ಸ್ಕೂಲ್ ಮುಗಿದ್ಮೇಲೆ ನೀನು ಯಾವ ಕಾಲೇಜಿಗೆ ಸೇರಿಕೊಂಡೆ ಅದೇ ಕಾಲೇಜಿಗೆ ನಾನು ಕೂಡ ಸೇರಿಕೊಂಡೆ. ಅಲ್ಲೂ ಕೂಡ ನಾನು ನಿನ್ನ ಹಿಂಗೆ ಇಷ್ಟಪಡ್ತಾ ಇದ್ದೆ. ಒಂದಿನ ನಮ್ಮ ಅಕ್ಕನ ಮದುವೆ ಫಿಕ್ಸ್ ಆಯಿತು. ಮದುವೆಲಿ ನಾನು ಬ್ಲೂ ಕಲರ್ ಶೇರ್ವಾನಿ ಹಾಕ್ಕೊಂಡು ಮದುವೆಗೆ ಬರೋರ್ನೆಲ್ಲ ಇನ್ವೈಟ್ ಮಾಡಬೇಕು ಅಂತ ನಾನು ಚೌಟ್ರಿ ಮೇನ್ ಡೋರ್ ಹತ್ರನೇ ನಿಂತ್ಕೊಂಡಿದ್ದೆ. ಮದುವೆಗೆ ನೂರಾರು ಜನ ಬರ್ತಾಯಿದ್ರು. ಆದರೂ ನನ್ನ ಕಣ್ಗಳು ಅವ್ರು ಯಾರನ್ನೂ ನೋಡದೆ ನನ್ನ ನಿತ್ಯ ಇನ್ನೂ ಬಂದಿಲ್ವಲ್ಲ ಅಂತ ಕಾಯ್ತಾ ಇದ್ವು. ಆವಾಗ ಸಡನ್ನಾಗಿ ಬಾದಾಮ್ ಕಲರ್ ಚೂಡಿದಾರ್ ಹಾಕ್ಕೊಂಡು ನೀನು ಬಂದೆ. ಆವಾಗ ನನ್ನ ಎದೆ ಬಡ್ತ ಎಷ್ಟು ಜೋರಾಗಿತ್ತು ಗೊತ್ತಾ ನಿತ್ಯ? ಯಾಕೋ ಗೊತ್ತಿಲ್ಲ, ನೀನು ಫೋಟೋ ತೆಗೆಸ್ಕೊಂಡು ಊಟ ಮಾಡಿಕೊಂಡು ಚೌಟ್ರಿಯಿಂದ ಹೋಗೋವರೆಗೂ ನನಗೆ ನಿನ್ನ ಮುಂದೆ ಬಂದು ನಿಂತ್ಕೊಳ್ಳೋ ಧೈರ್ಯ ಬರಲಿಲ್ಲ. ಇದನ್ನೆಲ್ಲ ನಮ್ಮ ಫ್ರೆಂಡ್ ಸ್ಪಂದನ ಗಮನಿಸ್ತಾ ಇದ್ಲು. ಕಾಡಿ ಕಾಡಿ ನನ್ನ ಬಾಯಿಂದಾನೇ ನಿಜ ಬಾಯಿ ಬಿಡಿಸ್ಬಿಟ್ಲು. ಕೊನೆಗೆ ನಿನ್ನ ಮುಂದೆ ಹೇಳೇ ಬಿಟ್ಲು. ನೀನು ಒನ್ ಫೈನ್ ಡೇ ನನ್ನ ಮೀಟ್ ಮಾಡೋಕೆ ಹೇಳ್ದೆ.
ಸಂಜು, ಸ್ಪಂದನ ನನಗೇನೋ ಹೇಳಿದ್ಲು,
ಏನು ಹೇಳಿದ್ಲು
ನೀ ನನ್ನ ಪ್ರೀತಿಸ್ತಾ ಇದೀಯಂತೆ.
ಹೇಳ್ಬಿಟ್ಲಾ? ಹೌದು ನಿತ್ಯ, ನಾನು ನಿನ್ನ ಪ್ರೀತಿಸ್ತಾ ಇದ್ದೀನಿ. ಅದು ನಿನ್ನೆ ಮೊನ್ನೆಯಿಂದ ಅಲ್ಲ, ನನ್ನ ಚೈಲ್ಡ್ಹುಡ್ಡಿಂದ.
ಬೇಡ ಸಂಜು, ದಯವಿಟ್ಟು ಬೇಡ. ನಮ್ಮಿಬ್ಬರು ರಿಲೇಷನ್ಶಿಪ್ ತುಂಬ ಪ್ಯೂರ್ ಆಗಿದೆ. ನಮ್ಮ ಮಧ್ಯೆ ಈ ಲವ್ ಅನ್ನೋದು ಬರಲೇಬಾರ್ದು. ಯಾಕಂದರೆ ನಾವಿಬ್ಬರು ಓಡಾಡೋದನ್ನ ನೋಡಿ ಎಷ್ಟೋ ಜನ ನಮ್ಮನ್ನ ಲವ್ವರ್ಸ್ ಅಂತಾನೆ ಅಂದ್ಕೊಂಡಿದ್ದಾರೆ. ಆದರೆ ನನಗೊತ್ತು ನಮ್ಮಿಬ್ಬರು ಇಂಟೆನ್ಷನ್ ಎಷ್ಟು ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿದೆ ಅಂತ. ಅದು ಹಾಗೇ ಇರಬೇಕು.
ಆದರೆ ನಿತ್ಯ, ನಾನು ನಿನ್ನ
ನೀನೇ ಹೇಳ್ದಲ್ಲ ಚೈಲ್ಡ್ಹುಡ್ನಿಂದ ನೀ ನನ್ನ ಲವ್ ಮಾಡ್ತಾ ಇದ್ದೀನಿ ಅಂತ. ಅಂದರೆ ಸುಮಾರು ಇಪ್ಪತ್ತು ವರ್ಷದಿಂದ ನೀನು ಅದೇ ಭಾವನೆ ಇಟ್ಕೊಂಡು ನನ್ನ ಜೊತೆಲಿದ್ದೆ. ನನಗೂ ಅದೇ ಭಾವನೆ ಇದ್ದರೆ ಒಂದು ಸರಿನಾದ್ರು ನನಗದು ಗೊತ್ತಾಗ್ತಾ ಇತ್ತು, ನನಗೂ ಆ ಫೀಲ್ ಬರ್ತಾ ಇತ್ತು. ಆದರೆ ನಾನು ನಿನ್ನ ಬೆಸ್ಟ್ ಎವರ್ ಬೆಸ್ಟ್ ಫ್ರೆಂಡ್ ಅಂತಲೇ ಅಂದ್ಕೊಂಡಿದ್ದೀನಿ. ನನ್ನ ಜೀವನದ ಎಲ್ಲ ಸ್ಪೆಷಲ್ ಟೈಮ್ನಲ್ಲೂ ನೀನು ಒಳ್ಳೆ ಫ್ರೆಂಡಾಗಿ ನನ್ನ ಸಪೋರ್ಟ್ ಮಾಡಬೇಕು ಅನ್ನೋದೇ ನನ್ನ ಆಸೆ. ನಾವು ಹೀಗೆ ಇದ್ಬಿಡೋಣ ಸಂಜು.
ಇವತ್ತಲ್ಲ ನಾಳೆ ನಿನ್ನನ್ನು ಒಪ್ಕೋಬೋದು ಅಂತ ಒಂದು ವರ್ಷ ನಾನು ನಿನ್ನ ಜೊತೆನೇ ಓಡಾಡಿದೆ. ಆದರೆ ನಿನಗೆ ನನ್ನ ಮೇಲೆ ಆ ಫೀಲಿಂಗ್ಸ್ ಬರಲೇ ಇಲ್ಲ. ಇನ್ನು ನೀನು ನನ್ನ ಯಾವತ್ತೂ ಒಪ್ಕೊಳ್ಳೋದೇ ಇಲ್ಲ ಅಂತ ನನಗೆ ಗೊತ್ತಾಯಿತು. ನೀನು ಹೇಳ್ದಂಗೆ ಫ್ರೆಂಡಾಗಾದರೂ ನಿನ್ನ ಜೊತೆ ಇದ್ಬಿಡೋಣ ಅಂತ ಅಂದ್ಕೊಂಡೆ. ಬಟ್ ಅದು ನನಗೆ ತುಂಬ ಕಷ್ಟ ಆಯಿತು. ಬರೀ ಫ್ರೆಂಡು ಅಂದ್ಕೊಂಡು ನಿನ್ನ ನೋಡೋದಿರಲಿ, ನಿನ್ನ ಫೋಟೋ ನೋಡೋಕ್ಕೂ ನನಗೆ ಕಷ್ಟ ಆಗ್ತಾಯಿತ್ತು. ನಿನ್ನ ಎದುರಿಗೆ ಇದ್ದರೆ ನಿನ್ನ ಮರೆಯೋಕ್ಕಾಗಲ್ಲ ಅಂತ ಗೊತ್ತಾಗಿ ನಾನು ನಿನ್ನ ಅವಾಯ್ಡ್ ಮಾಡೋಕ್ಕೆ ಶುರು ಮಾಡಿದೆ. ನಾನು ಮಾಡ್ತಿದ್ದೀನಲ್ಲ ಅಂತ ನೀನು ನನ್ನ ಅವಾಯ್ಡ್ ಮಾಡೋಕ್ಕೆ ಶುರು ಮಾಡಿದೆ. ಇಬ್ಬರು ಮೀಟ್ ಮಾಡೋದನ್ನು ನಿಲ್ಲಿಸಿದ್ವಿ, ಫೋನ್ ಮಾಡೋದನ್ನು ನಿಲ್ಲಿಸಿದ್ವಿ, ಮೆಸೇಜ್ ಮಾಡೋದನ್ನು ನಿಲ್ಲಿಸಿದ್ವಿ. ಹೀಗೆ ಇಬ್ಬರು ಕಾಂಟ್ಯಾಕ್ಟ್ ಕಟ್ಟಾಗಿ ಆರು ವರ್ಷ ಆಗೇ ಹೋಯಿತು. ಇವತ್ತು ಸಿಕ್ಕಿದ್ದೀವಿ. ಅಷ್ಟಕ್ಕೂ ನೀನು ನಾನು ಯಾಕೆ ಬೇಡ ಅಂದೆ ನಿತ್ಯ?
ಅವತ್ತೇ ಹೇಳಿದ್ನಲ್ಲ ಸಂಜು, ಅದೇ ಕಾರಣ. ನನಗೆ ನಿನ್ನ ಮೇಲೆ ಯಾವತ್ತೂ ಆ ಫೀಲ್ ಬಂದಿರಲಿಲ್ಲ.
ಅದು ಇವತ್ತಿಗೂ ಬಂದಿಲ್ಲ ಅನ್ನು. ಹೋಗಲಿ ಬಿಡು. ನಮ್ಮಿಬ್ಬರು ಕಾಂಟ್ಯಾಕ್ಟ್ ಕಟ್ಟಾಗಿದ್ರು ಕೂಡ ಎದುರುಗಡೆ ಸಿಕ್ಕಾಗ ಮೂತಿ ಮುರ್ಕೊಂಡು ಓಡಾಡೋ ಥರ ಏನಾಗಿಲ್ವಲ್ಲ. ಜೊತೇಲಿ ಕೂತ್ಕೊಂಡು ಮಾತಾಡ್ತಿದ್ದೀವಿ, ಅಷ್ಟೇ ಸಾಕು.
ನೀನಾದರೂ ಮದುವೆ ಆದ್ಯೋ ಇಲ್ವೋ?
ಹಾಗಿದ್ರೆ ನಾನು ನಿನ್ನ ಕರಿತಾ ಇರಲಿಲ್ವಾ?
ಆಗಿಲ್ವಾ? ಯಾಕೆ ಸಂಜು?
ನಮ್ಮಂಥವ್ರಿಗೆಲ್ಲ ಯಾರೇ ಹೆಣ್ಣು ಕೊಡ್ತಾರೆ?
ಯಾಕೆ ಕೊಡಲ್ಲ?
ಗೌರ್ಮೆಂಟ್ ಜಾಬ್ ಕೇಳ್ತಾರೆ, ಇಲ್ಲ ಜಮೀನು ತೋಟ ಯಾವುದಾದ್ರೂ ಆಸ್ತಿ ಇದೆಯಾ ಅಂತ ಕೇಳ್ತಾರೆ. ನನ್ನ ಹತ್ರ ಇರೋದೇ ಟೆನ್ ಬೈ ತರ್ಟಿ ಪುಟ್ಟ ಮನೆ, ಅದು ನಮ್ಮಪ್ಪ ಕಟ್ಸಿರೋದು. ಅದರಲ್ಲೂ ನಮ್ಮ ಕ್ಯಾಸ್ಟಲ್ಲಿ ಹೆಣ್ಮಕ್ಳ ಸಂಖ್ಯೆ ತುಂಬ ಕಡಿಮೆ, ತುಂಬ ಡಿಮ್ಯಾಂಡ್ ಇದೆ. ಕೊನೆ ಪಕ್ಷ ನನ್ನ ಸಂಬಳ ನೋಡಿ ಯಾರಾದರೂ ಹುಡುಗಿ ಸಿಕ್ಕರೂ ಕೂಡ ನಮ್ಮ ಕ್ಯಾಸ್ಟಲ್ಲಿ ನೂರ ಎಂಟು ಸಬ್ ಕ್ಯಾಸ್ಟ್ಗಳಿದ್ದಾವೆ. ಏ ನಮ್ದು ಈ ಪತ್ಲ ಬರುತ್ತೆ, ನಮ್ಮ ಬೆಡಗು ನಿಮ್ಮ ಗೋತ್ರ ಮ್ಯಾಚ್ ಆಗಲ್ಲ, ಮದುವೆ ಮಾಡೋಕ್ಕೆ ಬರಲ್ಲ ಅಂತಾರೆ. ಇನ್ನು ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆಗೋಣ ಅಂತ ಏನಾದರೂ ಹೋದರೆ ನೀನು ಅಲ್ಲೇರು ನಾವು ಇಲ್ಲೇ ಇರ್ತೀವಿ ಅಂತಾರೆ. ಅದಕ್ಕೆ ಸುಮ್ಮನೆ ಆಗ್ಬಿಟ್ಟಿದ್ದೀನಿ.
ಅಯ್ಯೋ, ಈ ಅಮ್ಮ ಮತ್ತೆ ಫೋನ್ ಮಾಡಿದ್ಲು.
ಮಧ್ಯಾಹ್ನ ಬರ್ತೀನಿ ಅಂದಿದ್ದೆಲ್ಲ, ಅದಕ್ಕೆ ಮಾಡಿದ್ದಾರೆ, ಎತ್ ಮಾತಾಡು.
ಏನಮ್ಮ ಇನ್ನೂ ಬಂದಿಲ್ಲಲ್ಲ?
ಹೇಳಿದ್ದೆ ಮೇಡಮ್, ಆದರೆ ಕಾಲು ನೋವು ಇನ್ನೂ ಕಮ್ಮಿನೇ ಆಗಿಲ್ಲ, ಹಾಗೇ ಇದೆ. ಅದಕ್ಕೆ ನಾಳೆ ಬರ್ತೀನಿ ಮೇಡಮ್.
ಸುಮ್ನೆ ರಜೆ ಬೇಕಂದ್ರೆ ಆಗೋಗ್ತಿತ್ತು, ಅದು ಬಿಟ್ಟು ಬೇರೆ ನೆಪಗಳು. ಸರಿಡಮ್ಮ ಫೋನ್ನ.
ಮತ್ತೆ ನಿನ್ನ ಮುಂದಿನ ಪ್ಲಾನ್ ಏನು ನಿತ್ಯ?
ಮುಂದಿನ ಪ್ಲ್ಯಾನು? ಹಾಂ, ಕೊನೆಗೂ ನಮ್ಮ ಮನೆಯವರೇ ಗೆದ್ಬಿಟ್ರು.
ಹೆಂಗೆ
ಕೊನೆಗೂ ಒಬ್ಬನ ಒಪ್ಕೊಳ್ಳಾಗ ಮಾಡಿಬಿಟ್ರು.
ಒಪ್ಕೊಂಡ್ಯಾ?
ಹಾಂ,
ಮತ್ತು ಬೆಳಗ್ಗೆ ಅಂತ ಹೇಳಲೇ ಇಲ್ಲ ನೀನು.
ಈಗ ಹೇಳ್ತಾ ಇದ್ದೀನಲ್ಲ.
ಯಾರವನು?
ವಿನೋದ್ ಅಂತ, ಶಿವಮೊಗ್ಗದಲ್ಲಿ ಬ್ಯಾಂಕಲ್ಲಿ ವರ್ಕ್ ಮಾಡ್ತಿದ್ದಾನೆ.
ಚೆನ್ನಾಗಿದ್ದಾನೆ. ನಿನಗೊಪ್ಪಿಗೆ ಆತ್ನಾ?
ಒಪ್ಪಿಗೆ ಆದ ಅಂದರೆ ಹಾಗೆ ಸಂಜು, ನಮ್ಮ ಮನೆಯವ್ರು ನೋಡಿರೋದ್ರಲ್ಲಿ ಇವನೇ ಸ್ವಲ್ಪ ಡೀಸೆಂಟ್ ಆಗಿರೋದು.
ಏನೋ ಬಿಡು, ನಿನ್ನ ಮನ್ಸು ಅರ್ಥ ಮಾಡಿಕೊಂಡು ಚೆನ್ನಾಗಿ ನೋಡ್ಕೊಂಡು ಸಿಕ್ಕರೆ ಸಾಕು.
Thank you Sanju.
ಮತ್ತೆ ಏನಾದರೂ ತಿನ್ನೋಣವಾ?
ಏನು ತಿನ್ನೋಣ?
ಗೋಬಿ ಮಂಚೂರಿ ಅಂದರೆ ನಿಂಗೆ ಇಷ್ಟ ಅಲ್ವಾ? ನಯನಾ ಮಿಸ್ಸಿನ ಟ್ಯೂಷನಿಗೆ ಬರುವಾಗ ನಿಮ್ಮ ಅಮ್ಮನ ಹತ್ರ ಕರೆಕ್ಟ್ ಹನ್ನೆರಡು ರೂಪಾಯಿ ಇಸ್ಕೊಂಡು ಬಂದು ಮನೆಗೆ ಹೋಗುವಾಗ ಹಾಫ್ ಪ್ಲೇಟ್ ಗೋಬಿ ತಿನ್ಕೊಂಡು ಹೋಗ್ತಾ ಇದ್ದೆಲ್ಲ,
ಯಾಕೆ ನಿನಗೆ ಕೊಡ್ತಿರ್ಲಿಲ್ವಾ?
ಅದೇ ನಿನಗೆ ಇಷ್ಟ ಅಲ್ವಾ ಅಂತ ಹೇಳ್ತಾ ಇದ್ದೀನಿ.
ಹೌದು.
ಸರಿ, ಯಾವ ರೆಸ್ಟೋರೆಂಟಿಗೆ ಹೋಗೋಣ?
ರೆಸ್ಟೋರೆಂಟ್ ಬೇಡ, ರೋಡ್ ಸೈಡಲ್ಲೇ ತಿನ್ನೋಣ, ಚೆನ್ನಾಗಿರುತ್ತೆ.
ಸರಿ ಬಾ.
ನಾನಿವತ್ತು ಮಾತಾಡಿರೋ ಥರ ಮನಸ್ಸು ಬಿಚ್ಚಿ ಮಾತಾಡಿ ವರ್ಷಗಳೇ ಆಗ್ಬಿಟ್ಟಿದ್ವು. ನನ್ನ ಮನಸ್ಸಲ್ಲಿರೋ ನೋವಲ್ಲಿ ನೈಂಟಿ ಪರ್ಸೆಂಟ್ ಕಡಿಮೆ ಆಗಿರೋ ಥರ ಅನ್ನಿಸ್ತಾ ಇದೆ.
ನನಗೂ ಅಷ್ಟೇ ನಿತ್ಯ, ನನಗೆ ತುಂಬ ಸಂತೋಷ ಆಯಿತು ಆರು ವರ್ಷದ ಮೇಲೆ ನೀನು ಸಿಕ್ಕಿದ್ದು. ಇವತ್ತಿನ ದಿನ ನನ್ನ ಲೈಫಲ್ಲಿ ತುಂಬ ಸ್ಪೆಷಲ್ ಆಗಿರುತ್ತೆ.
ಸರಿ ಸಂಜು, ನೀನು ಹೊರಡು, ನಾನು ಹೋಗ್ತೀನಿ. ನೆಕ್ಸ್ಟ್ ರೋಡಲ್ಲೇ ನಮ್ಮ ಮನೆ ಇರೋದು. ಯಾಕಂದರೆ ಇಷ್ಟೊತ್ತಲ್ಲಿ ನನ್ನ ನಿನ್ನ ಜೊತೆ ನೋಡಿದರೆ ನಮ್ಮ ತಮ್ಮನ ಹೆಂಡತಿ ಏನಾದ್ರು ಒಂದು ಕತೆ ಕಟ್ತಾಳೆ.
ಮತ್ತೆ ಯಾವಾಗ ಸಿಗ್ತೀಯ ನಿತ್ಯ?
ಹಿಂಗೆ ಸಂಜು, ಕಾಲ ನಮ್ಮಿಬ್ರೂ ಸೇರಿಸಿದಾಗ. ಹಾಂ, ಮದುವೆ ಏನಾದ್ರು ಫಿಕ್ಸ್ ಆದರೆ ಕರಿತೀನಿ, ಪ್ಲೀಸ್ ಬಾ.
ಹ್ಞೂ
ಬಾಯ್ ಸಂಜು.
ಹ್ಞೂ ನೀನು ಯಾಕೆ ನನ್ನ ಮದುವೆ ಆಗಬಾರ್ದು ನಿತ್ಯ? ನೀನು ಯಾಕೆ ನನ್ನ ಒಪ್ಕೋಬಾರ್ದು?
ನನಗೆ ಗೊತ್ತು ನಿತ್ಯ, ನಿನಗೆ ಯಾರನ್ನೂ ಒಪ್ಕೊಂಡಿದ್ಯಲ್ಲ ಮದುವೆ ಆಗ್ತೀನಿ ಅಂತ. ನಿಜವಾಗ್ಲೂ ನೀನು ಅವ್ರನ್ನ ಮನಸಾರೆ ಒಪ್ಕೊಂಡಿರಲ್ಲ, ನನಗೆ ಗೊತ್ತು. ಬೇಡ ನಿತ್ಯ, ನಿಮ್ಮ ಮನೇಲಿರೋ ಯಾರಿಗೂ ನಿನ್ನ ಬೆಲೆ ಗೊತ್ತಿಲ್ಲ, ಅದಕ್ಕೆ ನಿನ್ನ ಕೀಳಾಗಿ ಕಾಣ್ತಾ ಇದ್ದಾರೆ. ಆದರೆ ನನಗೆ ಗೊತ್ತು ನಿನ್ನ ಬೆಲೆ. ನನ್ನ ಪಾಲಿಗೆ ನೀನು ದೇವತೆ. ನೀನು ನಿನ್ನ ಮದುವೆ ಆಗೋನು ಯಾವ ಥರ ಇರಬೇಕು ಅಂತ ಆಸೆ ಪಡ್ತಾ ಇದೆಯೋ ನಾನು ಹಾಗೆ ಇದ್ದೀನಿ. ಆದರೆ ನಿನಗದು ಅರ್ಥ ಆಗ್ತಾ ಇಲ್ಲ. ಚಿಕ್ಕ ವಯಸ್ಸಿಂದನೂ ನಿನಗೆ ಕೊಡಬೇಕು ಅಂತ ಬಂಡ್ಲುಗಟ್ಟಲೆ ಪ್ರೀತಿನ ಕಾಳಜಿನ ನನ್ನ ಮನಸ್ಸಲ್ಲಿ ಬಲವಂತವಾಗಿ ಬದಿಗೊತ್ತಿಟ್ಟಿದ್ದೀನಿ. ನೀನು ಒಂದೇ ಒಂದು ಸಾರಿ ಹೂವನ್ನು ನೋಡು ನಿತ್ಯ, ಅದು ಹೇಗೆ ಡ್ಯಾಮ್ ಥರ ಓಪನ್ ಆಗುತ್ತೆ ಅಂತ. ಮಧ್ಯಾಹ್ನ ನೀನು ನನಗೆ ಕೇಳಿದೆ ಅಲ್ವಾ, ನೀನು ಯಾಕಿನ್ನೂ ಮದುವೆ ಆಗಿಲ್ಲ ಅಂತ? ಯಾಕಾಗಿಲ್ಲ ಅಂತ ಈಗ ಹೇಳ್ತೀನಿ ಕೇಳು.
ಏ ಸಂಜು, ನಿಮ್ಮಮ್ಮ ನಿನಗೀಗಾಗಲೇ ಮೂರು ಜನ ಹುಡುಗಿರ ಫೋಟೋ ತೋರಿಸಿದ್ದಾರೆ. ನೀನು ಆ ಮೂರು ಜನ ಹುಡುಗಿರನ್ನ ಬೇಡ ಅಂತಿದೆಯಲ್ಲ, ಯಾಕೆ? ನಿನಗೆ ನೀನು ಸುರಸುಂದರಂಗ ಅನ್ಕೊಂಡಿದ್ಯಾ? ಅಂಕಲ್ ಆಗ್ತಾ ಇದೆಯಾ? ಬೇಗ ಮದುವೆ ಆಗು. ಏಯ್, ಅವಳಿಗಾಗಲೇ ನಿನ್ನ ಮೇಲೆ ಯಾವುದೇ ಥರದ ಫೀಲಿಂಗ್ಸ್ ಇಲ್ಲ ಅಂತ ನಿನ್ನ ಬಿಟ್ಟೋಗಿದ್ದಾಳ್ತಾನೆ, ಮತ್ತು ಅವಳ ಬಗ್ಗೆನೇ ಯೋಚನೆ ಮಾಡ್ತಿದೆಯಲ್ಲ, ಯಾಕೆ?
ಯಾಕೆ ಅಂದರೆ ಇನ್ನೂ ಅವಳು ಮದುವೆ ಆಗಿಲ್ಲ. ಮದುವೆ ಆಗೋದ್ರೊಳಗೆ ಯಾವತ್ತಾದರೂ ಒಂದಿನ ಮನಸ್ಸು ಬದಲಾಯಿಸ್ಕೊಂಡು ನೀನೇ ಬೇಕು ಅಂತ ನನ್ನ ಹತ್ರ ಬರ್ತಾಳೇನೋ ಅನ್ನೋ ಒಂದು ಸಣ್ಣ ನಂಬಿಕೆ.
ಬರಲ್ಲ, ನಮ್ಮಪ್ಪನ ಹಣೆಗೂ ಬರಲ್ಲ.
ನನಗೆ ಗೊತ್ತು, ಬಟ್ ನಾನು ಕಾಯ್ತೀನಿ.
ಒಂದು ವೇಳೆ ಅವಳು ಬೇರೆ ಯಾರನ್ನಾದ್ರೂ ಮದುವೆ ಆದರೆ?
ಅವಾಗ ಅವಳು ನನಗೆ ಸಿಗಲ್ಲ ಅನ್ನೋದು ಕನ್ಫರ್ಮ್ ಆಗುತ್ತೆ. ಧೈರ್ಯವಾಗಿ ಬೇರೆಯವ್ರನ್ನ ಮದುವೆ ಆಗ್ಬೋದು. ಈ ಆರು ವರ್ಷದಲ್ಲಿ ನೀನು ನನ್ನ ಒಪ್ಕೊಳ್ಳದೆ ಹೋದರೂ ನಿನ್ನ ಮದುವೆ ನ್ಯೂಸ್ ಆದರೂ ಬರುತ್ತೆ ಅಂತ ಅಂದ್ಕೊಂಡೆ. ಆದರೆ ನಿನ್ನ ಮದುವೆ ನ್ಯೂಸು ಬರಲಿಲ್ಲ, ನಾನು ಯಾರನ್ನೂ ಮದುವೆ ಆಗಲಿಲ್ಲ. ನಿತ್ಯ, ನಾನು ನಿನ್ನ ಅವಾಯ್ಡ್ ಮಾಡಲಿಲ್ಲ ನಿತ್ಯ. ಈ ಆರು ವರ್ಷ ಪೂರ್ತಿ ನಾನು ನಿನ್ನ ನೆನಪಲ್ಲೇ ಬದುಕಿದ್ದೀನಿ. ಪ್ರತಿದಿನ ನಿನ್ನ ವಾಟ್ಸಪ್ ಡಿ ಪಿ ಚೆಕ್ ಮಾಡ್ತಾ ಇದ್ದೆ, ನಿನ್ನ ಇನ್ಸ್ಟಾಗ್ರಾಮ್ ಪ್ರೊಫೈಲ್ ಓಪನ್ ಮಾಡಿ ನೋಡ್ತಾ ಕೂತ್ಬಿಡ್ತಾ ಇದ್ದೆ. ಆದರೆ ನಿನಗೆ ಮೆಸೇಜ್ ಮಾಡೋ ಧೈರ್ಯ ನನಗೆ ಬರಲಿಲ್ಲ ನಿತ್ಯ. ನೀನು ನಮ್ಮಕ್ಕ ಮೆಚೂರ್ಡ್ ಆದಾಗಿನ ಫಂಕ್ಷನಲ್ಲಿ ತೆಗೆಸ್ಕೊಂಡಿರೋ ಫೋಟೋ, ನಮ್ಮಕ್ಕನ ಮದುವೆಲಿ ತೆಗೆಸ್ಕೊಂಡಿರೋ ಫೋಟೋ ಈಗಲೂ ನನ್ನ ಹತ್ರನೇ ಇದ್ದಾವೆ. ನಾನು ಡೈಲಿ ಅದನ್ನು ನೋಡ್ತಾನೆ ಇರ್ತೀನಿ. ನಾನು ನಿನ್ನ ಎಷ್ಟು ಪ್ರೀತಿಸ್ತಾ ಇದ್ದೀನಿ ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕಾಗ್ತಿಲ್ಲ ನಿತ್ಯ ನನ್ನ ಕೈಲಿ. ಆದರೆ ಒಂದಂತೂ ಸತ್ಯ, ನಿನ್ನ ನನ್ನಷ್ಟು ಪ್ರೀತಿಸೋನು ನಿನ್ನ ಲೈಫಲ್ಲಿ ಮತ್ತೆ ಯಾರೂ ಸಿಗಲ್ಲ. ನೀನು ಅನ್ಕಂಡಂಗೆ ನಾನು ಇಲ್ಲದೆ ಇರ್ಬೋದು, ಆದರೆ ಒಂದೇ ಒಂದು ಸಾರಿ ದೊಡ್ಡ ಮನ್ಸು ಮಾಡಿ ಯಾರ್ಯಾರನ್ನೂ ಮದುವೆ ಆಗೋದ್ರ ಬದಲು ಇವನ್ನೇ ಮದುವೆ ಆಗ್ಬಿಡೋಣ ಅಂತ ಒಂದೇ ಒಂದು ಸಾರಿ ಒಪ್ಕೊಂಡು ನೋಡು. ನೆಕ್ಸ್ಟ್ ಸೆಕೆಂಡಿಂದ ನಿನ್ನ ಲೈಫೇ ಬದಲಾಗೋಗುತ್ತೆ. ನಿನ್ನ ಕಣ್ಣಲ್ಲಿ ನೀರು ಬರೋದಕ್ಕೆ ನಾನು ಬಿಡಲ್ಲ. ನಿನ್ನ ನನ್ನ ತಲೆ ಮೇಲೆ ಹೊತ್ಕೊಂಡು ನೋಡ್ಕೋತೀನಿ.
ನನಗೆ ಯಾವರನ್ನೂ ಸೆಟ್ ಆಗದೆ ನನಗೆ ಮದುವೆನೇ ಆಗುತ್ತೋ ಇಲ್ವೋ ಅಂತ ಅನಿಸಿದಾಗ ನಾನು ಸಂಜುನ ಬೇಡ ಅನ್ಬಾರ್ದಾಗಿತ್ತು ಅಂತ ಪಶ್ಚಾತ್ತಾಪ ಪಟ್ಟಿದ್ದೀನಿ. ಆರು ವರ್ಷ ಆದಮೇಲೆ ಬೆಳಗ್ಗೆ ನಿನ್ನ ಬಸ್ ಸ್ಟಾಪಲ್ಲಿ ನೋಡಿದಾಗ ನಂಗೆ ನನ್ನ ಸಂಜು ಸಿಕ್ಕೇ ಬಿಟ್ಟ ಅನ್ನೋ ಫೀಲ್ ಆಯಿತು. ನೀ ನನ್ನ ಎಷ್ಟು ಇಷ್ಟಪಡ್ತಾ ಇದೀಯಾ, ಈ ಆರು ವರ್ಷದಲ್ಲಿ ನೀನು ನನ್ನ ಎಷ್ಟು ಮಿಸ್ ಮಾಡ್ಕೊಂಡೆ ಅನ್ನೋದು ನಿನ್ನ ಕಣ್ಣಲ್ಲಿ ಕಾಣಿಸ್ತಾ ಇತ್ತು.
ನೀನು ಆಡೋ ಪ್ರತಿ ಮಾತಲ್ಲೂ ನನಗೆ ಗೊತ್ತಾಗ್ತಾ ಇತ್ತು. ನೀನು ನನಗೆ ಟೀ ಅಂದರೆ ಇಷ್ಟ, ಗೋಬಿ ಮಂಚೂರಿ ಅಂದರೆ ಇಷ್ಟ, ನಾನು ಯಾವ ಜ್ಯೂಸ್ ಕುಡಿದ್ರೆ ನೀನು ನೆಮ್ಮದಿಯಿಂದ ಮಲಗ್ತೀನಿ ಅಂತೆಲ್ಲ ಹೇಳಬೇಕಾದ್ರೆ ಅಯ್ಯೋ ಇಂಥವನೇ ಅಲ್ವಾ ನಾನು ಹುಡುಕ್ತಾ ಇರೋದು, ಅನ್ಯಾಯವಾಗಿ ಇಂಥ ಪ್ರೀತಿನ ಇಷ್ಟು ವರ್ಷ ದೂರ ಮಾಡ್ಕೊಂಡೆನಲ್ಲ ಅಂತ ಫೀಲ್ ಆಗ್ತಾ ಇತ್ತು. ಗಟ್ಟಿಯಾಗಿ ನಿನ್ನ ಕೈ ಹಿಡ್ಕೊಂಡು ಬಾರೋ ಸಂಜು ಹೋಗಿ ಮದುವೆ ಮಾಡ್ಕೊಂಬಿಡೋಣ ಅಂತ ಹೇಳೋಣ ಅನ್ಸ್ಬಿಟ್ಟಿತ್ತು. ಆದರೆ ಯಾರೂ ಸಿಗ್ತಾ ಇಲ್ಲ ಅಂತ ಗೊತ್ತಾದ್ಮೇಲೆ ಇವನಾದರೂ ಇರಲಿ ಅನ್ನೋ ಸ್ವಾರ್ಥದಿಂದ ನನ್ನ ಎಲ್ಲಿ ಒಪ್ಕೊಂಡಿದ್ದಾಳೆ ಅನ್ನೋ ಕೀಳ್ಭಾವನೆ ನಿನಗೆ ಎಲ್ಲಿ ಬಂದ್ಬಿಡುತ್ತೋ ಅನ್ನೋ ಭಯದಿಂದ ನಾನು ಸುಮ್ಮನಿದ್ದೆ. ಈಗಲೂ ಸಹ ನಾ ಹೋಗುವಾಗ ಸಂಜು ನನ್ನ ಕರೀಲಿ, ನನ್ನ ಪ್ರೀತಿನ ಒಪ್ಕೊಂಡಿತ್ಯಾ ಅಂತ ಒಂದೇ ಒಂದು ಸರಿ ನನ್ನ ಕೇಳಲಿ ಅಂತ ಆ ದೇವ್ರ ಹತ್ರ ಪ್ರೇ ಮಾಡ್ತಾ ಇದ್ದೆ. ನನ್ನ ಪ್ರಾರ್ಥನೆ ಅವನಿಗೆ ಕೇಳಿಸ್ತು ಅನ್ಸುತ್ತೆ.
ಅಂದರೆ ನಿತ್ಯ, ನೀನು ನನ್ನ ಪ್ರೀತಿನ ಒಪ್ಕೊಂಡ್ಯಾ? ಹೇಳು ನಿತ್ಯ, ಕೊನೆಗೂ ನೀನು ನನ್ನ ಒಪ್ಕೊಂಡ್ಬಿಟ್ಯಾ? ನಾಳೆ ನಿಮ್ಮ ಶೋರೂಮ್ ಮೇಡಮ್ ಮತ್ತೆ ಫೋನ್ ಮಾಡ್ತಾರೆ. ಫೋನ್ ರಿಸೀವ್ ಮಾಡಿ ನಾನು ನಿನ್ನ ಮೇಲಿಂದ ಕೆಲ್ಸಕ್ಕೆ ಬರಲ್ಲ ಅಂತ ಹೇಳಿಬಿಡು.
ಯಾಕೆ?
ಯಾಕೆ ಅಂದರೆ ನಿನಗೆ ಅಮೃತವರ್ಷಿಣಿ ಸಿನಿಮಾದಲ್ಲಿರೋ ಸುಹಾಸಿನಿ ಮೇಡಮ್ ಥರ ಮನೇಲಿರೋಕೆ ಇಷ್ಟ ಅಲ್ವಾ, ಅದಕ್ಕೆ. ಎಲ್ರಿಗೂ ನಮಸ್ಕಾರ. ನಿಮಗೆಲ್ಲ ಈ Maralida Maatugalu ಅನ್ನೋ ಕಿರುಚಿತ್ರ ಮನಸಾರೆ ಇಷ್ಟ ಆಗಿದ್ರೆ ಇಲ್ಲಿರೋ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿ ಅಥವಾ ಇಲ್ಲಿರೋ ನಂಬರ್ಗೆ ನಿಮಗನ್ನಿಸಿದಷ್ಟು ಡೊನೇಟ್ ಮಾಡಿ. ನಮ್ಮ ಮುಂದಿನ ಪ್ರಯತ್ನಗಳಿಗೆ ಸಹಾಯ ಆಗುತ್ತೆ.